ದೀಪು, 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 ನಾನು ಸೀತಾ.
ಯಾರು? ಓ ಸೀತಾ, ಬಂದೆ. ಹಾಯ್ ಸೀತಾ ಡಾರ್ಲಿಂಗ್, ಹೇಗಿದೆಯಾ?
ಹೇಗಿರೋದು?
ಯಾಕೇನಾಯ್ತು ಡಾರ್ಲಿಂಗ್?
ನಾನೇನಂತ ಹೇಳಿ, ಅದು ಅದು ನೀನು ಅವತ್ತು ಬೇಡ ಬೇಡ ಅಂದ್ರು ಮಾಡ್ಬಾರ್ದು ತಪ್ಪು ಮಾಡಿದೆ. ಇವತ್ತು ನಾನು ಅದು.
ಅಯ್ಯೋ ದೇವ್ರೇ, ಅಷ್ಟಕ್ಕೆಲ್ಲ ಇಲ್ಲಿ ತನಕ ಹೇಳಕ್ ಬಂದಿದೆಯಾ? ಯಾರು ಮಾಡ್ಬಾರ್ದು ತಪ್ಪು, ನಾವೇನು ಮಾಡಿದ್ದೀವಿ ಹೇಳು? ಹ್ಞೂ.
ದೀಪು, ಇಷ್ಟು ದಿನ ನಮ್ಮ ಮನೇಲಿ ಹುಡುಗನ ತೋರಿಸಿ ತೋರಿಸಿ ಇಷ್ಟು, ಆದರೆ ನಿನಗೆ ಹೇಳಿದೆ ಇನ್ನೂ ಮುಂದೆ ಓದೋಣ ಮುಂದೆ ಓದೋಣ ಅಂತಂದೆ. ಆದರೆ ನಾನು ಆ ಹುಡುಗ ಚೆನ್ನಾಗಿಲ್ಲ, ಈ ಹುಡುಗ ಚೆನ್ನಾಗಿಲ್ಲ ಅಂತ ಮನೇಲಿ ಏನೋ ಒಂದು ನೆವ ಹೇಳ್ಕೊಂತ ಮನೆಯವ್ರನ್ನ ಹೆದರ್ಸ್ಕೊಂತ ಬಂದೆ. ಆದ್ರೆ ಈಗ ನನ್ನ ಹೊಟ್ಟೆಯಲ್ಲಿ ನಿನ್ನ ಮಗು ಬೆಳೀತಾ ಇದೆ.
ವಾಟ್, ಮಗುನ? ಅಲ್ಲ, ನೀನು ಇದಕ್ಕೇನು ಪ್ರಿಪೇರ್ ಆಗಿರ್ಲಿಲ್ವಾ?
ಸಡನ್ನಾಗಿ ಹೇಗೆ ಪ್ರಿಪೇರ್ ಆಗೋದು ದೀಪು? ನೀನೇ ನನಗೆ ಹೇಳ್ಬಿಟ್ಟಿದ್ಯಾ. ನನಗಿದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನಾನು ನಿನ್ನ ಫಸ್ಟ್ ಟೈಮ್ ನೀನು ನೋಡಿದ್ದು, ನಿನ್ನನ್ನೇ ಇಷ್ಟಪಟ್ಟಿದ್ದು, ನಿನ್ನ ಜೊತೆನೇ ಮಾತಾಡಿದ್ದು, ನಿನ್ನ ಬಿಟ್ಟು ಬೇರೆ ಯಾರ ಹುಡುಗನೂ ಇಷ್ಟಪಟ್ಟಿಲ್ಲ. ಆದರೆ ಈಗ ನೀನು ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದೆ, ಅದಕ್ಕೆ ನಾನು ನಿನ್ನ ರೂಮ್ಗೆ ಬಂದಿದ್ದೀನಿ.
ಅಯ್ಯೋ ದೇವ್ರೇ ಸೀತಾ, ಏನು ಹೇಳ್ತಾ ಇದೀಯಾ ನೀನು? ನಡಿ, ಮೊದಲು ಹಾಸ್ಪಿಟ್ಲಿಗೆ ಹೋಗೋಣ ನಡಿ.
ಏನು ಹೇಳ್ತಾ ಇದೀಯಾ? ಹಾಸ್ಪಿಟ್ಲಾ? ಇಲ್ಲ, ನಾನು ಹಾಸ್ಪಿಟ್ಲ್ಗದು ಬರಲ್ಲ. ನನಗೆ ಈ ಮಗು ಬೇಕು. ನಮ್ಮಿಬ್ಬರ ಪ್ರೀತಿಯ ಸಂಕೇತ ಇದು ದೀಪು.
ಶಟಾಪ್ ಸೀತಾ, ಇದೊಂದು ಬಿಟ್ಟರೆ ಇನ್ನೂ ರಗಡ್ ಮಕ್ಕಳಾಗ್ಬೋದು. ನಾವೀಗ ಕಲಿಬೇಕಾಗಿದ್ದು ಮದುವೆ ಮಕ್ಕಳು ಅಂತ ಮಾಡ್ಕೊಂಡು ಕುಂತ್ರೆ ಮುಂದೆ ನಮ್ಮ ಎಜುಕೇಷನು, ನಮ್ಮ ಭವಿಷ್ಯ ಏನಾಗಬೇಕು?
ಹಂಗಂತ ನನ್ನ ಹೊಟ್ಟೆಲಿರೋ ಮಗುನ ನಾನು ತೆಗೆಸ್ಬಿಡ್ಲಿ ಅಂತೀಯಾ?
ತೆಗಿಸ್ಲೇಬೇಕು, ಇಲ್ಲ ಅಂದರೆ ಮುಂದೆ ಆಗೋದೇ ಬೇರೆ ಆಗುತ್ತೆ. ಏನಂತೀಯ? ಅಲ್ಲ, ಏನು ಹುಚ್ಚುಗತೆ ಮಾತಾಡ್ತೀಯಾ? ನಮ್ಮ ಮನೇಲಿ ಇನ್ನೂ ನಮ್ಮ ಪ್ರೀತಿ ಬಗ್ಗೆ ಗೊತ್ತಿಲ್ಲ, ನಿಮ್ಮ ಮನೇಲಿ ಇನ್ನೂ ನಮ್ಮ ಪ್ರೀತಿ ಬಗ್ಗೆ ಗೊತ್ತಿಲ್ಲ. ಹಾಂ, ಈಗ ನಾವು ಎಡವಟ್ಟು ಮಾಡ್ಕೊಂಡಿದ್ದೀವಿ. ನನ್ನಿಂದಾನು ತಪ್ಪಾಗಿದೆ, ನಿನ್ನಿಂದಾನು ತಪ್ಪಾಗಿದೆ. ಎರಡೂ ಕೈ ಸೇರಿದ್ರೆ ತಾನೇ ತಪ್ಪಾಗೋದು. ಹ್ಞೂ.
ಇಲ್ಲ, ನಾನು ತಪ್ಪು ಮಾಡೋ ಹೆಣ್ಣೆ ಅಲ್ಲ. ನೀನೇ ಅವತ್ತು ನನಗೆ ಜ್ಯೂಸ್ ಒಳಗೆ ನಿದ್ದೆ ಮಾತ್ರ ಮಿಕ್ಸ್ ಮಾಡಿದ್ದೆ ಅಲ್ವಾ? ನಾನು ಯಾವಾಗ ತಪ್ಪು ಮಾಡ್ತೀನಿ? ನನ್ನ ಮೇಲೆ ಎಲ್ಲ ಹಾಕ್ತಾ ಇದೀಯಾ ನೀನು?
ಹೌದು, ಎಣ್ಣೆ ಮಿಕ್ಸ್ ಮಾಡಿದ್ದೆ, ಅದರಲ್ಲಿ ಏನು ಇದಿಲ್ಲ. ಆದರೆ ನಿನಗೆ ಅರಿವಿತ್ತಲ್ವಾ? ನೀನು ಬೇಡ ಅಂತ ಹೇಳ್ಬೋದಿತ್ತಲ್ಲ, ನೀನು ಮಾತ್ರ ಹೇಳಿಲ್ಲ. ಈಗ ಮಾತ್ರ ನನ್ನ ಮೇಲೆ ಹಾಕತ್ತೀಯಾ?
ಛೇ, ನೀನು ಈ ರೀತಿ ಮಾತಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ದೀಪು. ಹಾಗಾದ್ರೆ ಇದೆಲ್ಲ ಇರಲಿ ಬಿಡು, ನಮ್ಮ ಮದುವೆ.
ಮದುವೆ ಇಲ್ಲ ಸೀತಾ, ನಾನು ಈಗಲೇ ಹೇಳತ್ತೀನಿ, ನನ್ನ ಎಜುಕೇಷನ್ ಕಂಪ್ಲೀಟ್ ಆಗಬೇಕು, ಅದಾದಮೇಲೆ ನಾನು ಸೆಟಲ್ ಆಗಬೇಕು, ಜಾಬ್ ಮಾಡಬೇಕು, ಏನೋ ಒಂದು ನನ್ನ ತಂದೆ ತಾಯಿ ನಾನು ಚೆನ್ನಾಗಿ ಒಂದು ವರ್ಷ ನೋಡ್ಕೋಬೇಕು. ಆಮೇಲೆ ಅವ್ರು ನಾನು ಹುಡುಗಿ ಹುಡುಕ್ತೀನಿ ಅಂದಾಗ ನಾನು ಈ ಹುಡುಗಿನ ಲವ್ ಮಾಡತ್ತೀನಿ, ಅಪ್ಪ ಅಮ್ಮ ನಾನು ಇವಳನ್ನೇ ಮದುವೆ ಆಗೋದು ಅಂತ ಹೇಳ್ತೀನಿ. ಅಲ್ಲಿವರೆಗೂ ನಿನ್ನ ಉಸಾಬರಿ ನಾನು ತೆಗಿಯೋದೇ ಇಲ್ಲ.
ಹಂಗಂದ್ರೆ ನಾನು ಅಲ್ಲಿವರೆಗೂ ಅಂದ್ರೆ ಅಯ್ಯೋ, ಈ ಮಗು ಒಂದು 3-4 ವರ್ಷ 5 ವರ್ಷದಾಗಿರುತ್ತೆ.
ಅದಕ್ಕೆ ಹೇಳ್ತಾ ಇರೋದು ಈ ಮಗುನ ತೆಗೆಸ್ಕೊ ಅಂತ. ಇಲ್ಲ ಅಂದರೆ ನಿನ್ನ ಜೀವನ ನೀನೇ ಹಾಳು ಮಾಡ್ಕೋತೀಯ, ನೆನ್ಪಿಟ್ಕೊ. ನಾನೇ ನಿನ್ನ ಮದುವೆ ಆಗೋಲ್ಲ ಅಂತಿಲ್ಲ, ಮದುವೆ ಆಗ್ತೀನಿ. ಆದ್ರೆ ನನ್ನ ಎಜುಕೇಷನ್ ಕಂಪ್ಲೀಟ್ ಆದಮೇಲೆ ನಾನು ನಿನ್ನ ಇಷ್ಟಪಟ್ಟಿದ್ದು ನಿಜ, ಮದುವೆ ಆಗೋದು ನಿಜ. ಆದರೆ ಎಜುಕೇಷನ್ ಕಂಪ್ಲೀಟ್ ಆಗಬೇಕು, ನನಗೊಂದು ಜಾಬ್ ಅಂತ ಸಿಗಬೇಕು, ಆಮೇಲೆ ನಾನು ಸೆಟಲ್ ಆದಮೇಲೆ ಅಂತ ಹೇಳಿದ್ನಲ್ಲ. ಮತ್ತೆ ಮತ್ತೆ ನಂಗೆ ಹೇಳೋಕ್ಕಾಗಲ್ಲ ಸೀತಾ. ನೋಡು, ನಾನು ಈಗ ಕಾಲೇಜ್ಗೆ ಹೋಗಬೇಕು, ನಂಗೆ ತುಂಬ ಕೆಲಸ ಇದೆ. ನಾನು ಬೇರೆ ಅಡುಗೆ ಮಾಡಿಕೊಂಡು ಎಲ್ಲ ನನ್ನ ಪಾತ್ರೆ, ನನ್ನ ಬಟ್ಟೆ ನಾನು ಒಕ್ಕೊಂಡು ಹೋಗಬೇಕು. ನೀನು ಸಡನ್ನಾಗಿ ಬಂದು ನಂಗೆ ಟೈಮ್ ವೇಸ್ಟ್ ಮಾಡಿದೆ. ಈಗ ನೀನೇನೋ ರೆಡಿಯಾಗಿ ಬಂದಿದ್ಯಾ? ನಿಮ್ಮ ಮನೇಲಿ ನಿಮ್ಮ ಅಣ್ಣ, ನಿಮ್ಮ ಅಣ್ಣನ ಹೆಂಡತಿ, ನಿಮ್ಮಮ್ಮ ಎಲ್ಲರೂ ಮಾಡ್ತಾರೆ ನಿನ್ನ ಕೆಲಸನ. ನಾನು ಏನೋ ಮಾಡಬೇಕಲ್ಲ. ನನ್ನೇನು ಯಾರ ಮಾಡ್ತಾರಾ?
ಅದಕ್ಕೆ ನನ್ನ ಮದುವೆ ಆಗ್ಬಿಡು, ಇಬ್ರು ಸೇರಿ ಕಾಲೇಜ್ಗೆ ಹೋಗೋಣ. ನಿನ್ನ ಓದಿಗೆ ನಾನು ಅಡ್ಡಿನೇ ಪಡಿಸಲ್ಲ.
ಇನ್ನೂ ಒಂದೇ ಒಂದು ಸಲ ಮೀಟ್ ಆಗಿದ್ದಕ್ಕೆ ನೀನು ಹೊಟ್ಟೆ ತುಂಬಿಸ್ಕೊಂಡು ಬಂದಿದ್ಯಾ? ಇನ್ನು ನಿನ್ನ ಜೊತೆ ಸಂಸಾರ ಮಾಡಕತ್ತಂದರೆ ನಾಲ್ಕೈದು ಮಕ್ಕಳು ಜವಾಬ್ದಾರಿನ ಹೊತ್ತು ಈಗ ನನಗೆ ಆ ಥರದ್ದೆಲ್ಲ ಜವಾಬ್ದಾರಿ, ಮಕ್ಕಳನ್ನ ಶಾಲೆಗೆ ಹಚ್ಚು, ಅದನ್ನು ಓದಿಸು, ಅದಕ್ಕೆ ರೊಕ್ಕ ಕೊಡು, ಅದಕ್ಕೆ ಅರ್ಬಿ ಕೊಡಿಸು, ಅದು ಇದು ಮಾಡು ಅಂತ ಮನೆ ಜವಾಬ್ದಾರಿ ಹೊತ್ಕೊಳ್ಳುವಷ್ಟು ದೊಡ್ಡ ಮನುಷ್ಯ ನಾನೇನೂ ಅಲ್ಲ ಸೀತಾ. ನಾನಿನ್ನೂ ಚಿಕ್ಕ ಹುಡುಗ ಅದೀನಿ, ನನಗಿನ್ನೂ ಓದಬೇಕು, ನಾನು ನನ್ನ ಕಾಲ ಮೇಲೆ ನಿಂತ್ಕೋಬೇಕು ಅನ್ನೋ ಆಸೆ ನನಗೆ ಭಾಳ ಐತಿ. ಅದಾಗೋವರೆಗೂ ನನಗಾಗಲ್ಲ.
ಅಲ್ಲ, ಅವನು ಹೀಗೆ ಹೇಳ್ಬಿಟ್ನಲ್ಲ, ನಾನೇನು ಮಾಡಲಿ? ಅವನು ಯಾಕೆ ಈ ಥರ ಮಾತಾಡ್ದ? ನಾನಂದ್ರೆ ಅವ್ನಿಗೆ ಇಷ್ಟ ಇಲ್ವಾ ಏನು? ನನಗೊಂಚೂರು ಗೊತ್ತಾಗತ್ತಿಲ್ಲ. ನಾನು ಏನು ಮಾಡಲಿ ದೇವ್ರೇ, ನೀನೇ ದಾರಿ ತೋರಿಸು. ನಾನು ಮಾಡೋ ಹುಡುಗಾಟಕ್ಕೆ ನನಗೆ ದೇವರು ತಕ್ಕ ಪ್ರತಿಫಲನ ಕೊಟ್ಟಾನ. ಆದ್ರೆ ಈ ಮಗುನ ಏನು ಮಾಡಲಿ? ನನಗಿದಕ್ಕೆ ಯಾರು ಸೊಲ್ಯೂಷನ್ ಕೊಡ್ತಾರ? ಯಾರು ಸೊಲ್ಯೂಷನ್ ಕೊಡ್ತಾರ ದೇವ್ರೇ? ಏನು ಮಾಡಲಿ? ಇದನ್ನು ಹೇಗೆ ತೆಗೆಸ್ಕೊಳ್ಳಪ್ಪ? ಇದನ್ನು ತೆಗೆಸ್ಕೊಂಡ್ಮೇಲೆ ಬ್ಲೀಡಿಂಗ್ ಆಗುತ್ತಾ? ಅದು ಜಾಸ್ತಿ ಬ್ಲೀಡಿಂಗ್ ಆಗಕತ್ರ ಮನೇಲಿ ಗೊತ್ತಾಗುತ್ತೆ. ಏನು ಮಾಡಲಿಯಪ್ಪ ದೇವ್ರೆ, ಇದಕ್ಕೆ ದಾರಿ ನೀನೇ ತೋರಿಸ್ಬೇಕು. ಇಷ್ಟ್ಯಾಕೆ ಹಿಂಗೆ ಆಗತ್ತೈತಿ, ಏನು ಥರ ಆಗತ್ತೈತಿ ಅಂತ ಮನೇಲಿ ಅನುಮಾನ ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರೆ ಮನೆಯವ್ರಿಗೆಲ್ಲ ಗೊತ್ತಾಗೇ ಬಿಡುತ್ತೆ ನನ್ನ ಕತೆ. ಹಾಸ್ಪಿಟ್ಲ್ಗೆ ಹೋದ್ರೆ ಯಾವಾಗಾದರೂ ನಾನು ಮರೆತು ಆ ಡಾಕ್ಟ್ರ್ ನೋಡಿದಾಗ ಈ ಹುಡುಗಿ ಹಿಂಗಿತ್ತಲ್ಲ ಅಂತ ಯಾರ್ದಾರ ಮುಂದೆ ಹೇಳ್ಬಿಟ್ರೆ ಅಯ್ಯೋಯಪ್ಪ ಒಲ್ಲೆ. ನಾನು ಇಂಥವು ಅದು ರಗಡ್ಸಲ ನೋಡಿದ್ದೀನಿ, ಯಾವುದೋ ಒಂದು ಪಿಕ್ಚರ್ದಾಗೂ ನೋಡಿದ್ದೀನಿ. ಅಯ್ಯೋ, ನಾನು ಯಾರಿಗೂ ಹೇಳಲ್ಲ. ಏನು ಮಾಡಲಿ, ಏನು ಮಾಡಲಿಪ್ಪ ದೇವ್ರೆ? ಸೀತಾ ಈಕಿ ಯಾಕೆ ಹಿಂಗೆ ಕುಂತಾಳ? ಯವ್ವ, ಈಕಿಗೇನು ಹೋಗೋದು ಬಂದೈತೆ ಅಂತ ಕುಂತಾಳ ಹಿಂಗೆ? ನೋಡ್ರಿ, ಎಲ್ಲ ದಮ್ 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 ಅಂತ ಕುಣ್ಯಾಕಿ ಹಿಂಗೆ ಕೂತಾಳಲ್ಲ ಇವತ್ತು, ಏನಂತ ವಿಚಾರಿಸೇ ಬಿಡ್ತೀನಿ. ಸೀತಾ, ಅಯ್ಯೋ ಕರ್ಮದ ಹಾದಿ, ಇಲ್ಲಿ ಬಂದು ಗುಣಕಲ್ಗತ್ತೆ ಕುಂತಾಳ. ಒದ್ರಿ ಒದ್ರತನಿ ಕೇಳ್ಸವತ್ತನ ಕಿವಿಗೆ ಕಿವಿಗೇನ ಎಮ್ಮೆ ಲದ್ದಿ ತುಂಬ್ಕೊಂಡಾಳ. ಸೀತಾ, ಏನು? ಅಯ್ಯೋ ಸೀತಾ, ಯಾಕೆ ಗಾಬರಿ ಅದೇ? ನಾನು ನಿಮ್ಮ ವೈನಿ. ನೀನಾ? ಏನು ವಿಷಯ ಹೇಳು, ಎದಕ್ಕೆ ಬಂದು ನಿಂಗೆ ಗಾಬರಿ ಆಗೋಂಗ್ ಒದರ್ತೀಯ? ನಾನು ಕಣ್ಣು ಮುಚ್ಕೊಂಡು ನಿದ್ದೆ ಮಾಡ್ತಾ ಇದ್ದೆ, ನನ್ನ ನಿದ್ದೆನೆಲ್ಲ ಹಾಳು ಮಾಡ್ದೆ ನೀನು. ನಾ ಚಿಕ್ಕೇಡ್ ತಂದು. ಸೀತಾ, ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ಊಟಕ್ಕೆ ಅತ್ತೆ ಎಬ್ಸು ಅಂದ್ರು ಕರಿಯಕ್ಕೆ ಬಂದಿದ್ದೀನಿ. ಕಾಲೇಜಿಂದ ಬಂದಾಗಿಂದ ರೂಮ್ ಬಿಟ್ಟು ಹೊರಗೆ ಬಂದಿಲ್ಲ ನೀನು. ಅದಕ್ಕೆ ಅತ್ತೆ ಎಬ್ಸಂದ್ರು ಬಂದಿದ್ದೀನಿ ನೋಡು. ನನ್ನತ್ತು ಭರ್ಪೂರಾಗ ಊಟ ಆಯಿತು. ನೀನು ಬರ್ತಾರೆ ಊಟ, ಇಲ್ಲ ಅಂದ್ರೆ ನಾವು ಮಲ್ಕೊಂಡ್ಬಿಡ್ತೀವಿ. ಹೋಗಿ ಹೋಗು, ಮಲ್ಕೊಳ್ಳೋದು ಮೊದಲು. ನಿನಗೆ ಮಲ್ಕೋದು ಬೇಕಾಗಿರ್ತತಲ್ಲ, ಮನೆಯವ್ರದ್ದು ಚಾಕರಿ ಮಾಡೋದು ಯಾಕೆ ಬೇಕಾಗಿರ್ತೈತಿ? ಗಂಡ ಮನೆಗೆ ಇದಕ್ಕೆ ಬಂದಿರ್ತೇನ? ಮೊದಲು ಮಲ್ಕೊಂಡು ನೀ ಪಾಪ ನಿಂದು ಸುಧಾರಿಸ್ಕೊಳಗವ. ಏನು ಬೆಳಗಿಂದ ಮಾಡಿ ಸುಸ್ತಾಗಿ ತಲೆ ಕೆಳಗ ಮಾಡಿ ಕಾಲು ಮ್ಯಾಲ ಮಾಡಿ ನಿಂತಿರ್ತೀಯ, ಮತ್ತೆ ಸುಸ್ತಾಗ್ಬಿಟ್ಟಿರ್ತೈತಿ. ಈಗ ಬಂದು ಮಲ್ಕೊಂಡ್ಬಿಡ್ತಾನಂತೀಯ. ಹೋಗಿ ಹೋಗಿ ಮಲ್ಕೊಳೋದು, ಮೊದಲು ಮಲ್ಕೊಳೋಗು ಹೋಗು. ಅಯ್ಯೇ ಹೋಗ್ತೀನಿ ಹೋಗ, ನೀ ಏನು ನನಗೆ ಅಷ್ಟು ಹೇಳೋದು? ನನ್ನ ಮನೆ ನಾ ಮಲ್ಕೊಳ್ಳೋದು ಗೊತ್ತೈತಿ. ಮೊದಲ ನೆಟ್ಟಗ ಮದುವೆಯಾಗಿ ಗಂಡ ಮನೆಗೆ ಹೋಗಕಲ್ಕೊ. ಅಲ್ಲೇ ಪುರಿ ಉಬ್ದಂಗೆ ಉಬ್ಬಕತಿ. ಮದುವೆ ನೋಡ್ರೆ ಆಗೋತು. ಯಾಕೋ ಈ ಸಲ ನೀನು ಭಾಳ ದಪ್ಪಾಗಿದ್ದೀ ಸೀತಾ, ನನಗೇನೋ ನಿನ್ನ ಮೇಲೆ ಅನುಮಾನ ಬರಕತ್ತೈತಿ. ನೋಡಿದ್ರೆ ಹೊಟ್ಟೆ ಇಷ್ಟು ಬೊಜ್ಜು ಬರಕತ್ತೈತಿ. ಮತ್ತು ಯಾಕೋ ನೀನು ಹೇಳ್ಬಾರ್ದು, ಎಲ್ಲ ಜಾಸ್ತಿನೇ ಆಗತೈತಿ. ಏನು ಮಾಡೋದು? ನನಗೇನೋ ಡೌಟ್ ಬರ್ತೈತಿ. ಏನು ಏನು ಏನೂ ಇಲ್ಲ, ಡೌಟ್ ಬರೋಂಗ ನನಗೆ ಮೈ ಜಾಸ್ತಿ ಬರ್ತೈತೆ. ಅನ್ನ ಉಣ್ತಾ ಇದ್ದೀನಲ್ಲ ಹೊರಗಡೆ, ಇಲ್ಲಿ ಅವು ಮಾಡಿರೋ ಅಡುಗೆ ನೀ ಒಂದು ಇರಲಿಲ್ಲಲ್ಲ, ಈಗ ಮದುವೆ ಅಂತ ಹೋಗ್ಬಿಟ್ಟಿದ್ವಿ ಒಂದು ತಿಂಗಳು ಹಳ್ಳ ಹಿಡ್ಕೊಂಡು. ಅವು ಮಾಡಿದ ಅಡುಗೆ ತಿನ್ನಕ್ಕೆ ಹಾಕಲಿಕ್ಕೆ ವಾಕ್ರಕ್ಕೆ ಬರತ್ತಿತ್ತ. ಅದಕ್ಕೆ ನಾನು ಹೊರಗಡೆ ಹೋಗಿ ಪುರಿ ದೋಸೆ ಬರೀ ಇಂಥವ ತಿನ್ನಲ್ಲ, ಜಂಕ್ ಫುಡ್. ಅದಕ್ಕೆ ನಾನು ಕೊಟ್ಟು ಬಂದೆ ತಿನ್ನಟ್. ಏನೂ ಇಲ್ಲ, ನೀನು ಹೋಗಿ ನಿನ್ನ ಕೆಲಸ ನೋಡ್ಕೊಳ್ಳು, ಮಲ್ಕೋತಾನಂದೆ ಮಲ್ಕೊಳ್ಳು, ನನಗೆ ಊಟ ಬೇಡ, ಹೋಗಿ ಮೊದಲು. ಈಕೆ ಇಷ್ಟು ಸಮಾಧಾನಲೇ ನನ್ನ ಜೊತೆ ಮಾತಾಡಲ್ಲಲ್ಲ, ಏನೋ ಐತಿ. ಅಯ್ಯೋ ಶಿವನೇ, ಈಕೆಗೆ ನನ್ನ ಮೈ ಮೇಲೆ ಗುರ್ತಾ ಹಿಡಿತಾ ಇದ್ದಾಳ ಅಲ್ಲ, ಈಕೆಗೆ ಇನ್ನೂ ಮಕ್ಕಳು ಆಗಿಲ್ಲ, ಏನೂ ಇಲ್ಲ, ಈಕೆ ಹೆಂಗೆ ಗುರ್ತಾ ಹಿಡಿತಾಳ? ಇಲ್ಲ. ಅಯ್ಯೋ, ಯಾಕಂತ ಗಾಬರಿ ಬೀಳ್ತಾ ಇದೆಯಾ? ಅದು ಭಾಳ ಸೊಳ್ಳಿ ಬಂದ ಇವತ್ತ, ಅದಕ್ಕೆ ಅತ್ತೆ ಹೇಳಿದ್ರು ಮಂಚರ್ದಾನಿ ಕಟ್ಕೊ ಅಂತ. ನೀ ಮಂಚರ್ದಾನಿ ಕಟ್ಕೋ ಸೊಳ್ಳೆ ಪರ್ದೆ, ಇಲ್ಲಾಂದ್ರೆ ಗುಡ್ ನೈಟ್ ಐತೆ ನೋಡು, ಗುಡ್ ನೈಟ್ ಹಚ್ಕೋ. ಹ್ಞೂ ಹ್ಞೂ ಈಕೆ ಯಾಕೆ ಹಿಂಗೆ ಎದ್ರತ್ತಾಳೆಯಪ್ಪ, ಏನಾಗೈತಿ ಈಕೆಗೆ? ಏನೋ ಆಗ್ಬಾರ್ದಾಗೈತಿ, ಅತ್ತೆ ಜೊತೆ ನಾನು ಮಾತಾಡ್ಲೇಬೇಕು. ಅಯ್ಯೋ ಶಿವನೇ, ಈಕೆಗೇನು ನಾನು ಪ್ರೆಗ್ನೆಂಟ್ ಇರೋದು ಗೊತ್ತಾಯ್ತಾ ಏನು? ಅಯ್ಯೋ, ಯಾರನ್ನಾದ್ರೂ ಪಾರ್ ಮಾಡ್ಬೋದು, ಈಕಿನ ಪಾರ್ ಮಾಡೋಕ್ಕಾಗಲ್ಲ ಶಿವನೇ. ಅಯ್ಯಪ್ಪ, ನಾನು ಮೊದಲು ಹಾಸ್ಟೆಲ್ನಾಗ ಇರ್ತೀನಿ. ಇಲ್ಲಿರೋದಿಲ್ಲ, ನಾನು ಮೊದಲು ಹಾಸ್ಟೆಲಾಗಿರ್ತೀನಿ. ಇದೆಲ್ಲ ಕ್ಲಿಯರ್ ಆಗೋವರೆಗೂ ಹಾಸ್ಟೆಲ್ಲೇ ಸೇರ್ತೀನಿ ನಾನು. ಈ ಊರಲ್ಲಿ ಇರೋದೇ ಇಲ್ಲ, ಬೇರೆ ಊರ ಹಾಸ್ಟೆಲಿಂದ ಬರ್ತೀನಿ. ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡಬೇಕು.
ಅಲ್ಲ, ಈ ಡುಮ್ಮಿನ ಟೈಮ್ ಪಾಸ್ ಮಾಡಿಬಿಡೋಣ ಅಂತಂದರೆ ಈಕೇನು ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾಳಲ್ಲ, ಏನು ಮಾಡಲಿ? ನನ್ನ ದೋಸ್ತಕ್ಕೆ ಕಾಲ್ ಮಾಡಿ ಬರೋಕ್ಕೆ ಹೇಳ್ತೀನಿ. ಹಲೋ ಮಚ್ಚ, ಸ್ವಲ್ಪ ರೂಮಿಗೆ ಬಾರೋ, ನಿನ್ನ ಜೊತೆ ಸ್ವಲ್ಪ ಮಾತಾಡೋದಿತ್ತು. ಆಯಿತು ಕಣೋ, ಬನ್ನಿ. ಮಚ್ಚ ಮಚ್ಚ, ಅಯ್ಯೋ ಬಂದೇನು? ಅದು ಅವತ್ತು ನಾವು ಪ್ಲ್ಯಾನ್ ಮಾಡಿದ್ದೇವಲ್ಲ, ಅದು ಏನಾಯಿತು? ಸಕ್ಸಸ್ ಆಯಿತಾ? ಅದು ವೀಡಿಯೋ ಆಗಿದೆ ಏನು? ಆಗಿದೆ ಅಲ್ಲ, ಯಾಕೇನಾಯಿತು? ಅಲ್ಲ, ನಾವು ಮಾಡೋದೇ ಕಾಯಂ ಇದೆ ಅಲ್ಲ. ಹಾಂ, ಇಷ್ಟ ಬಂದವ್ರನ್ನ ಈ ಪ್ರೀತಿಸೋದು ಮಾಡೋದು, ಅದನ್ನು ವೀಡಿಯೋ ಮಾಡೋದು, ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ದುಡ್ಡು ವಸೂಲಿ ಮಾಡೋದು, ಇದೇ ತಾನೇ ನಿಮ್ಮ ಕಸುಬು? ಹೌದು, ಆದ್ರೆ ಈಗ ನಾವು ಮಾಡಿರೋಂಥ ಕೆಲಸ ಇದು ಬೇರೆಯೇ ಆಗ್ಬಿಟ್ಟೈತಲ್ಲೋ. ಇಷ್ಟು ಹುಡುಗಿರನ್ನ ನಾವು ಇದನ್ನು ಮಾಡಿದ್ದೀವಿ, ಆದರೆ ಒಂದು ಹುಡುಗಿರಲ್ಲೂ ನಮ್ಗೆ ಪ್ರೆಗ್ನೆಂಟ್ ಅಂತ ಬಂದಿಲ್ಲ. ಆದರೆ ಈ ಹುಡುಗಿ ಐತಲ್ಲ, ಪ್ರೆಗ್ನೆಂಟ್ ಅಂತ ಬಂದ್ಬಿಟ್ಟೈತೆ. ಈಗ ಏನು ಮಾಡೋದು? ನಾವು ಈ ಊರು ಬಿಟ್ಟೆ ಹೋಗ್ಬೇಕೀಗ. ಊರು ಯಾಕೆ ಬಿಟ್ಟು ಹೋಗ್ತೀಯ? ಈ ವಿಡಿಯೋ ತೋರಿಸಿ ಬ್ಲ್ಯಾಕ್ ಮೇಲ್ ಮಾಡು. ಆಮೇಲೆ ಗೊತ್ತಾಗೋದು ಆಕೆ ಕರಾಮತಿ ಏನು ಅಂತ. ಅಂದರೆ ಆಕೆ ಬ್ಲ್ಯಾಕ್ ಮೇಲ್ ಮಾಡಿದರೆ ಒಪ್ಕೋತಾಳಂತೀಯ? ಅವ್ರ ಮನೆ ನೋಡಿದ್ರೆ ಅವಳ ಹತ್ರ ದುಡ್ಡೇ ಇಲ್ಲ ಅಂತ ಅನ್ಸುತ್ತೆ ಕಣೋ, ಅವ್ರು ಬಿಕಾರಿ ಅಂತ ಅನ್ಸುತ್ತೆ. ಏನು ಹೇಳತ್ತೀಯ ನೀನು? ಅಂಥ ಹುಡುಗಿನ ಯಾಕೆ ಲವ್ ಮಾಡಿದೆ? ನೋಡಿ, ಕೋಟ್ಯಾಧೀಶ್ವರರು ಹುಡುಗಿನ ಲವ್ ಮಾಡಿದರೆ ಅವಳು ಮಾನ ಮರ್ಯಾದೆ ಹೋಗುತ್ತೆ ಅಂತ ಅವಳು ದುಡ್ಡಾದರೂ ಕೊಡ್ತಿದ್ಲು. ನೀನೇನೋ ಹೋಗಿ ಹೋಗಿ ಅಂಥ ಹುಡುಗಿನ ಲವ್ ಮಾಡಿದ್ಯಾ? ನೋಡೋಕೆ ಬೇರೆ ಡುಮ್ಮಿ ಇದ್ದಾಳೆ ಅವಳು. ಏನು ಸರಿಯಾಗಿ ಕಂಡಿಲ್ಲ. ಏನು ಮಾಡೋದು? ನನಗೆ ಯಾರೂ ಹುಡುಗಿರು ಸಿಗಲಿಲ್ಲ, ಅದಕ್ಕೆ ಅವಳು ಸಿಕ್ಕಲು ಲವ್ ಮಾಡಿದೆ. ಈಗ ಏನು ಮಾಡೋದು? ಅವಳು ಪ್ರೆಗ್ನೆಂಟ್ ಇದ್ದಾನೆ ಅಂತಾಳೆ. ಇದ್ದರೆ ಇರಲಿ ಬಿಡು, ನೋಡೋಣ. ಇವಳ ಹತ್ರ ಎಷ್ಟು ಬರುತ್ತೋ ಅಷ್ಟು ಗಿಮ್ಸಿ ಈ ಊರು ಬಿಟ್ಟು ಓಡೋಗ್ಬಿಡೋಣ. ಹಂಗಂತೀಯ? ಏನೂ ಇಲ್ಲಾಂದ್ರೂ ಈ ಊರಲ್ಲಿ ಒಂದು 15ರಿಂದ 20 ಹುಡುಗಿರಾದರು. ದುಡ್ಡು ಎಷ್ಟು ಕಲೆಕ್ಟ್ ಆಯಿತು? ಏನು ಹೇಳಲಿಲ್ಲ ನೀನು? ಅವನಿಲ್ಲಿ ಇನ್ನೊಬ್ಬ ಅವನು ಅವಳ ವೀಡಿಯೋನ ಕ್ಲಿಯರ್ ಮಾಡ್ಸೋಕೆ ಹೋಗಿದ್ದಾನೆ. ಅದು ಕ್ಲಿಯರ್ ಆತಂದ್ರೆ ಅವಳನ್ನ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಏನಿಲ್ಲ ಅಂದ್ರೂ ಈಗ ಮಿನಿಮಮ್ ಅಂದ್ರೂ ಒಂದು 20 ಲಕ್ಷ ಕಲೆಕ್ಟ್ ಆಗಿದೆ ಕಣೋ. ನಾವು ನೋಡ್ರೆ ನಾಲ್ಕು ಜನ ಅದೀವಿ, ಇನ್ನೂ 20 ಲಕ್ಷ ಬೇಕು, ಒಬ್ಬೊಬ್ಬರಿಗೆ 10 ಲಕ್ಷ ಅಂದರೆ. ಈ ಹುಡುಗಿ ಹತ್ರ ಎಷ್ಟು ಬರುತ್ತೋ ಗಿಮ್ಸೋಣ. ಇನ್ನೊಂದು ಎರಡು ಈ ಊರಲ್ಲೇ ಪ್ಲ್ಯಾನ್ ಹಾಕೋಣ ಅನ್ನತ್ತೀನಿ, ನೀನು ನೋಡಿದ್ರೆ ಈ ಊರಿಂದ ಎಸ್ಕೇಪ್ ಆಗೋಣ ಅಂತೀಯ. ಹ್ಞೂ ಸರಿ ಆಯಿತು, ಮುಂದಿನ ಊರಲ್ಲಿ ಮತ್ತೆ ಪ್ಲ್ಯಾನ್ ಹಾಕೋಣ. ಈಗ ಏನು ಕಾಲೇಜಿಂದ ಏನು ಮಾಡ್ತೀಯಾ? ಈ ಕಾಲೇಜ್ ಕಿತ್ಕೊಂಡು ಆ ಕಾಲೇಜಿಗೆ ಹೋಗೋದು ಈ ಥರ ಯಾಕೆ ಮಾಡ್ತೀಯಾ? ಅಯ್ಯೋ ಶಿವನೇ, ನಾ ಕಾಲೇಜ್ಗೆ ಹಚ್ಚಿರಲ್ಲ, ಸುಳ್ಳು ಅಲ್ಲಿ ಹೋಗ್ತಿದ್ನಿ ಬರ್ತಿದ್ನಿ ಅಷ್ಟೇ. ನಾ ಕಾಲೇಜ್ಗೆ ಹಚ್ಚಿಲ್ಲ, ಏನು ಮಾಡೋದು? ದುಡ್ಡು ಕೊಟ್ಟು ಹಿಂಗೆ ಹೋಗೋದು ಹಿಂಗೆ ಬರೋದು ಮಾಡ್ತಿದ್ನಿ ವಾಚ್ಮನ್ಗೆ. ನಾ ಯಾವ ಕಾಲೇಜ್ಗೆ ಒಳಗೆ ಹೋಗೋದಷ್ಟೇ, ಮತ್ತೆ ಹೊರಗೆ ಬರೋದು. ಹುಡುಗಿ ನೋಡುತ್ತಾನ. ಅಷ್ಟೇ ಮಾಡಿದ್ದೆ ನಾ. ನಡಿ, ಈಗ ಆಕಿಗೆ ವೀಡಿಯೋ ಬಿಡ್ಬೇಕು ಅದನ್ನು. ರೆಡಿ ಆಯ್ತಂದ್ರೆ ನಾನು ನಿಂಗೆ ಅದನ್ನು ವೀಡಿಯೋ ಬಿಡ್ತೀನಿ, ಸೆಂಡ್ ಮಾಡು. ಹಂಗೆ ಆ ವೀಡಿಯೋಗಳೆಲ್ಲ ಬರ್ತಾ ಬರ್ತಾ ಡಿಲೀಟ್ ಹಾಕೊಂತ ಬಂದಾವಲ್ಲ ದುಡ್ಡು ಮುಟ್ಟಿದ ಮೇಲೆ ಎಲ್ಲ ವೀಡಿಯೋ ಡಿಲೀಟ್ ಆಗಿದೆ ಮಚ್ಚ. ಇದು ಒಂದು ಹುಡುಗಿದಿನ, ಇದು ಒಂದು ಹುಡುಗಿದ ವೀಡಿಯೋ ಐತೆ ಆ ಫೋನಲ್ಲಿ. ಯಾರ್ಯಾರು ದುಡ್ಡು ಕೊಟ್ಟಾರೋ ಅವ್ರ ವೀಡಿಯೋಗಳೆಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀವಿ, ಸಾಕು. ಯಾಕಂದ್ರೆ ಅಷ್ಟು ದುಡ್ಡು ಬಂದರೆ ಸಾಕಲ್ಲ, ಅತಿಸಿ ಮಾಡೋಕ್ಕೋರು ಮತ್ತೆ ನಮ್ಮನ್ನವರು ಜೈಲಿಗೆ ಎಳೆದು ಬಿಡ್ತಾರೆ. ಅವರು ನಮ್ಮ ಭಯ ಇರಬೇಕು, ನಮಗೂ ಅವ್ರ ಭಯ ಇರಬೇಕು, ಅಷ್ಟರಲ್ಲಿ ಮಾಡಿಬಿಡೋಣ. ಏನಂತೀಯ? 20 ಲಕ್ಷ ಇದೆ, 10 ಲಕ್ಷ ಬಂತಂದ್ರೆ ಆಯ್ತು. ಈಗ ಇಬ್ಬರದಾಯ್ತು, ಇನ್ನು ಇಬ್ಬರದ್ದು ಆಗ್ಬೇಕು ನೋಡು. ಏನು ನಮ್ಮಿಬ್ಬರದಂತ 10 ಲಕ್ಷ ಅಂತ ಅನ್ಕೋ, ಅವರಿಬ್ರಿಗೂ ಮಾಡ್ಬೇಕಲ್ಲ, ಮತ್ತು ಕ್ಯಾಮ್ರಾಮ್ಯಾನು ವೀಡಿಯೋ ಎಲ್ಲ ಮಾಡ್ತಿರ್ತಾರೆ ಕಷ್ಟಪಟ್ಟು. ಅದಕ್ಕೆ ಸರಿ ಆಯಿತು, ಇವಳಿಂದ ಎಷ್ಟು ಬರುತ್ತೋ ನೋಡ್ತೀನಿ. ಟ್ರೈ ಮಾಡ್ತೀನಿ. ನಾನು ಇಷ್ಟು ಕೆಟ್ಟು ಅಂತ ಅವಳು ಗೊತ್ತಾದ್ಮೇಲೆ ಏನು ತಿಳ್ಕೊತಾಳೋ ಏನೋ. ಯಾಕೆ ನಿಜವಾಗ್ಲೂ ಲವ್ ಆಗ್ಬಿಟ್ಟೈತೇನೋ ಏನೋ ಅವಳ ಮೇಲೆ? ಏ ಚೀಚಿ, <laughs> ಅಂತ ಡುಮ್ಮಿನ ನಾನು ಮದುವೆ ಆಗ್ಬೇಕಾ? ಕನಸು ಮನಸ್ಸಿನಾಗ ಅನ್ಕೋಬೇಡ, ನನ್ನ ಹೀರೋಯಿನ ಬೇರೆ ಇದ್ದಾಳೆ. ಅವಳು ಹೇಗಿದ್ದಾಳೆ ಗೊತ್ತಾ? ನನ್ನ ಡ್ರೀಮ್ ಗರ್ಲ್. ಹೇಗಿದ್ದಾಳೆ ನನ್ನ ಡ್ರೀಮ್ ಗರ್ಲು? ಇರು ತೋರಿಸ್ತೀನಿ.
ಟೈಟಾನಿಕ್ ಹೀರೋ ನನ್ನ ಚಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಟೈಟಾನಿಕ್ ಹೀರೋ ನನ್ನ ಚಲುವೆ, ಅವಳಿಗೆ ಈ ನನ್ನ ಮನಸ್ಸು ಮೀಸಲು, ಈ ಕನಸು ಮೀಸಲು. ಐಲ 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 ಐಲ, ಇನ್ನು ಬಾಳಬೇಕು ನೀನು, ಬಾಳಿ ಬದುಕಬೇಕು ನೀನು. ಆ, ಹ್ಮ್.
ಲೋ ಮಚ್ಚ ದೀಪ್ಯಾ, ದೀಪ್ಯಾ, ಈ ಮನಸ್ಸು ಮೀಸಲು, ಈ ಕನಸು ಮೀಸಲು, ಐಲ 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 ಐಲ. ಏಯ್, ಒಂದು ಗುಣ ಇಟ್ರೆ ಈಗ ಏನು ನೀನು ಪ್ರೀತಿಯಿಂದ ಕನಸು ಕಾಣಕ್ಕೆ ಬಿಡಲ್ವಾ? ಅಷ್ಟು ಗೊಂಬೆ ಗೊಂಬೆ ಥರ ಇದ್ದಾಳೆ ಅವಳು. ಬಳ್ಳಕು ಕಾವೇರಿ ತುಳುಕು ವಯ್ಯಾರಿ ಅಂತ ಎಷ್ಟು ತೆಳ್ಳಗೆ ಬೆಳ್ಳಗೆ ಇದ್ದಾಳೆ ಗೊತ್ತಾ ನನ್ನ ಹುಡುಗಿ. ಹೋಗಿ ಹೋಗಿ ಈ ಡುಮ್ಮಿನ ಏನೋ ಎಂಜಾಯ್ ಮಾಡೋಕ್ಕೆ ಇವಳು, ಮದುವೆ ಆಗೋಕ್ಕೆ ಅವಳು, ಗೊತ್ತೈತೇನೋ? ಆಯ್ತಾಯ್ತು, ಗೊತ್ತಾಯ್ತು, ಲವ್ ಅಲ್ಲಿ ಬಿದ್ದಿರೋದು ಗೊತ್ತಾಯ್ತು. ಸರಿ, ನೀನು ಯಾರನ್ನೂ ಲವ್ ಮಾಡಿಲ್ವಾ? ನಾನಾ ಮಾಡಿದ್ದೀನಿ ಒಬ್ಬಳನ್ನ.
ಯಾರು? ಸಮಯ ಸಂದರ್ಭ ಬಂದಾಗ ತೋರಿಸ್ತೀನಿ, ಈಗ ಬೇಡ. ಓಕೆ, ಕೆಲಸ ಮುಗಿಸೋಣ. ಆ ಹುಡುಗಿಗೆ ನೀನು ಫೋಟೋ ಸೆಂಡ್ ಮಾಡೋಕೆ ಹೇಳು, ನಾನು ಈಗ ಹೋಗಿ ನಿನಗೆ ವೀಡಿಯೋ ಸೆಂಡ್ ಮಾಡ್ತೀನಿ. ಹಾಂ, ಆ ಹುಡುಗಿಗೆ ಫೋಟೋಗಳು ವೀಡಿಯೋಗಳು ಸೆಂಡ್ ಮಾಡು. ಅವಳು ನೋಡಿ ಭಯಪಟ್ಟು ನಿನ್ನ ಹತ್ರ ಫೋನು ಮಾಡಬಾರ್ದು, ಅವಳ ನಂಬರ್ ಬ್ಲಾಕ್ ಮಾಡಿಬಿಡು. ನೀನು ಬೇರೆ ನಂಬರಿಂದ ಅವಳಿಗೆ ಕಳ್ಸೋಕ್ಕೆ ಸ್ಟಾರ್ಟ್ ಮಾಡು. ಹ್ಞೂ, ಎಸ್, ಓಕೆ. ಹಾಗೆ ನಾನು ಇದರಿಂದ ಸತ್ತೋದೆ ಅನ್ನೋ ಥರ ಕ್ರಿಯೇಟ್ ಮಾಡಿ ಈ ಊರನ್ನೇ ಬಿಟ್ಟು ಹೋಗ್ಬಿಡೋಣ. ಏನಂತೀಯ? ನಾನೇ ಅಂತ ಗೊತ್ತಾಗೋದು ಬೇಡ. ನಾನು ಇನ್ನೊಂದು ಫೋನಿಂದ ಅವಳಿಗೆ ವೀಡಿಯೋಗಳು ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅವಳು ಬಂದು ನನ್ನ ಮುಂದೆ ಹೇಳಿ ಹತ್ತು ಕರೆದು ಮಾಡಬೇಕು. ಆಮೇಲೆ ಅಯ್ಯೋ ನಮ್ಮ ಬಗ್ಗೆ ಹಿಂಗಾಯ್ತು, ನಾನು ಮುಂದೆ ಓದಬೇಕಿತ್ತಲ್ಲ ಅಂತ ಅದು ಏನದು ಜ್ಯೂಸ್ ಬಾಟ್ಲಿ ತೊಗೊಂಡು ವಿಷ ಕುಡ್ದಂಗೆ ಸತ್ತು ಬಿಡ್ತೀನಿ. ನಾನು ಸತ್ತೋದೆ ಅಂತ ಅವಳು ಓಡೋಗ್ತಾಳೆ. ಆಮೇಲೆ ನಾನು ನಮ್ಮೂರುಗಡೆ ಊರನ್ನೇ ಬಿಟ್ಟು ಹೋಗ್ಬಿಡೋಣ. ಏನಂತೀಯ? ವಾವ್ ಮಚ್ಚ, ಒಳ್ಳೆ ಐಡಿಯಾ ಅಲ್ಲ ಇದು, ಯಾವುದು ರಿಸ್ಕೇ ಬರೋದಿಲ್ಲ. ನಡಿ ನಡಿ, ಈ ಕೆಲಸ ಮೊದಲು ಮಾಡೋಣ, ದುಡ್ಡು ಸಿಕ್ಕಂಗಾಗುತ್ತೆ, ಎಲ್ಲ ಆಗುತ್ತೆ, ನಡಿ. ಓಕೆ ಬಾಯ್ ಮಚ್ಚ. ಟೈಟಾನಿಕ್ ಹೀರೋಯಿನ್ ನನ್ನ ಚೆಲುವೆ. ಈ ಹೀರೋಯಿನ್ ಬರೋಕ್ಕಿಂತ ಮುಂಚೆನೇ ಒಂದು 15 ಹೀರೋಯಿನ್ ನೋಡಿಬಿಟ್ಟಿದ್ದೀನಿ. ಅವರ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟಿದ್ದೀನಿ, ಇನ್ನೇನೂ ಇಲ್ಲ. ಇನ್ನು ಇವಳ ಮದುವೆ ಆಗಿ ಲೈಫ್ ಸೆಟ್ಲ್ ಆಗಿಬಿಡೋದಷ್ಟೇ. 10-10 ಲಕ್ಷ ತೊಗೊಂಡು ಜುಮ್ ಅಂತ. ನನಗೆ 10 ಲಕ್ಷ ಬಂದೈತಿ, ಇನ್ನು ಇವನು ವಯಸ್ಸಾನ, ಇವನು ಏನಾದರೂ ಮಾಡ್ಕೊತ ಹೋಗ್ಲಪ್ಪ. ಎಲ್ಲ ಹುಡುಗಿಯ ಜೊತೆ ಇರೋಕ್ಕೆ ನನಗೂ ಇಷ್ಟ ಇಲ್ಲ. ಥೂ. ಆಯಿತು, ಇನ್ನು 10 ಲಕ್ಷ ನಾ ತೊಗೋತೀನಿ, ಉಳ್ದದ್ದು ವೀಡಿಯೋ ಬೇಕಾದ್ರೆ ನಾನು ಮಾಡ್ತೀನಿ, ಅವರು ರೊಕ್ಕ ತೊಗೊಳ್ಳಿ, ಅವ್ರು ತಾವು ಬೇಕಾದ್ ಮಾಡ್ಕೊಳ್ಳಿ. ನನಗೇನು ಅರ್ಥ ಬಿದ್ದೈತಿ, ನಾನು ನನ್ನ ಹುಡುಗಿ ಜೊತೆ ಜಮ್ ಅಂತ ಇರಬೇಕು.
ಅಲ್ಲ, ಇವಳು ನೋಡಿದ್ರೆ ಏನೋ ಕಷ್ಟದಲ್ಲಿ ಸಿಲ್ಕೊಂಡಂಗೆ ಅನಿಸ್ತಾರೆ. ಪಾಪ ಎಷ್ಟ ಮಾಡಿದ್ರು ನನ್ನ ನಾದ್ನಿ ಹುಡುಗ ಬುದ್ಧಿ, ಅವಳಿಗೇನು ಗೊತ್ತಾಗಲ್ಲ. ಯಾರಾದರೂ ಇವಳಿಗೆ ಮೋಸ ಮಾಡಿದ್ರ ನನಗೇನೋ ಗೊತ್ತಾಗೋತು. ಇವಳು ನನ್ನ ಮುಂದೆ ಏನು ಬಾಯ್ಬಿಡಲ್ಲ. ಅತ್ತೆಗಾದರೂ ಹೇಳ್ತೀನಿ, ಅತ್ತೆ ನನ್ನ ಬಗ್ಗೆ ಏನು ತಿಳ್ಕೊತಾರ ತಿಳ್ಕೊಳ್ಳಿ, ಆದ್ರೆ ನಾನಂತೂ ಅತ್ತೆಗೆ ಹೇಳೇ ಹೇಳ್ತೀನಿ. ಚೆನ್ನಿ, ಏನು ಯೋಚನೆ ಮಾಡಕತ್ತಿಲ್ಲ? ಅಯ್ಯೋ ಅತ್ತೆ, ನಾನು ನಿಮ್ಮನ್ನೇ ನೆನೆಸ್ಕೊತಾ ಇದ್ದೆ. ಅದು ಸೀತನ ಊಟಕ್ಕೆ ಎಬ್ಸೋಣ ಅಂತ ಹೋದೆ, ಅವಳು ಯಾಕೋ ಹೇಳ್ತಾನೆ ಇಲ್ಲ ಅತ್ತೆ. ಏನೋ ಬೇಸರ ಮಾಡ್ಕೊಂಡು ಬಹಳ ಬೇಸರ ಮಾಡ್ಕೊಂಡು ಕುಂತ್ಬಿಟ್ಟಾಳ. ಅದಕ್ಕೆ ನಿಮ್ಮನ್ನು ಮಾತಾಡ್ಸೋಣ ಅಂತ ಬಂದೆ. ನೀವು ನೋಡಿದ್ರೆ ಅಡುಗೆ ಮನೇಲಿ ಇರಲಿಲ್ಲ, ಮಲ್ಕೊಂಡ್ರೇನೋ ಇನ್ನು ಬೆಳಗ್ಗೆ ಹೇಳೋಣ ಅಂತ ಇದ್ದೆ. ಅತ್ತೆ, ನಿಮ್ಮ ಜೊತೆ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡಬೇಕಿತ್ತು, ಹೊರಗೆ ಹೋಗೋಣವಾ? ಹೊರಗ? ಹೊರಗೆ ಅಕ್ಕ, ಇಲ್ಲೇ ಮಾತಾಡು. ಅತ್ತೆ, ಅದು ಏನು ಹೇಳು ಚೆನ್ನಿ? ಅತ್ತೆ, ನಾನು ಸೀತನ ಊಟಕ್ಕೆ ಕರೆಯೋಣ ಅಂತ ಹೋದ್ನಲ್ಲ, ಆಕೆ ಯಾಕೋ ಮಾತಾಡೋ ದಾಟಿನೇ ಚೇಂಜ್ ಆಗಿತ್ತು. ಏನೋ ಸಪ್ಪಗ ಅಳತಾ ಯೋಚನೆ ಮಾಡ್ಕೊಂತ ಕುಂತಿದ್ಲ. ಕಣ್ಣೀರ್ನ ಹೋದ ತಕ್ಷಣ ಒರೆಸ್ಕೊಂಡ್ಲು. ಶಾಕ್ ಆದ್ನ ನಾನು ಹೋಗಿ ಮಾತಾಡಿಸ್ತಾ, ಏನಂತ ಗೊತ್ತಾಗ್ಲಿಲ್ಲ. ಆಕೆ ಅಷ್ಟು ಶಾಕ್ ಆಗಿದ್ದಾಳತ್ತಿ. ಮತ್ತೆ ಆಕೆ ನೋಡಿದ್ರೆ ಈಗ ಯಾಕೋ ಒಂಚೂರು ಬದಲಾಗ್ಯಾಳ ಅಂತ ಅನ್ಸತ್ತಿಲ್ಲ ಅತ್ತಿ. ಅಯ್ಯ ಬದ್ಲೇನ, ನೀರು ಹಾಕಿಲ್ಲಲ್ಲ ಆಕೆ ಈಗ ನಮ್ಮ ಮೊಯ್ನಿ ಇಲ್ದಾರ ನಂಗೆ ನಡೀದಿಲ್ಲ ಅಂತೇಳಿ ಸಮಾಧಾನ ಆಗಿರ್ಬೇಕು ತಗೋ, ನೀ ಅದನ್ನ ಬೇರೆ ತಿಳ್ಕೊಬೇಡ. ಅಯ್ಯೋ ಛೇ, ನಾ ಹೇಳೋದು ಅರ್ಥ ಆಗತ್ತಿಲ್ಲ ಅತ್ತೆ ನಿಮಗೆ. ಏನು ಹೇಳು? ಅದು ಅತ್ತೆ, ಅದು ಅವಳು ಯಾಕೋ ದಪ್ಪಗಾಗಿದ್ದಾಳೆ ಈ ಸಲ, ಕೆನ್ನೆಗಳೆಲ್ಲ ಊದ್ಕೊಂಡವ ಅತ್ತೆ. ಅವಳ ಮೈನೂ ಸಾಕಷ್ಟು ಬರ್ತಾ ಇದೆ, ಹೊಟ್ಟೆನೂ ಏನೋ ಒಂಚೂರು ಕಾಣ್ತಾ ಇದೆ ಅತ್ತೆ. ಹಂಗ ನಾನು ಅವಳನ್ನ ಗಮನಿಸ್ದೆ, ಅವಳು ಕೆನ್ನೆಗಳೆಲ್ಲ ಕೆಂಪಗೆ ಟೊಮೆಟೊ ಅಂತರ ಆಗತ್ತವ. ಅತ್ತೆ, ಇದು ಗರ್ಭಿಣಿಯರು ಇರ್ತಾರಲ್ಲ ಆ ಥರ ಲಕ್ಷಣದಲ್ಲಿ ಕಾಣ್ತಾ ಇದ್ದಾಳೆ ಅವಳು. ಹಂಗ ಮತ್ತು ಅವಳ ನಾನು ಅದು ಹೊಟ್ಟೆನೂ ಹಂಗೆ ಕಾಣ್ತಾ ಇದೆಯಲ್ಲ ವಿಚಾರಿಸ್ದೆ, ಅವಳು ಯಾಕೋ ಶಾಕಲ್ಲಿದ್ದಾಳೆ, ಗಾಬರಿಲಿ ಮಾತಾಡ್ತಾ ಇದ್ಲು ಅತ್ತೆ. ಅತ್ತೆ, ಏನೇ ಆಗಲಿ ನೀವು ಒಂದ್ಸಲ ಆಕಿ ಮೇಲೆ ಗಮನ ಹಿಡಿಯತ್ತೆ. ಒಂದು ಹೆಣ್ಮಕ್ಳನ್ನ ನಾವು ಸಾಕ್ಬೇಕಂದ್ರೆ ಅದೇನೋ ಅಂತಾರಲ್ಲ, ಬಟ್ಟೆ ಹೋಗಿ ಮುಳ್ಳಿನ ಮೇಲೆ ಬಿದ್ದರು, ಮುಳ್ಳು ಹೋಗಿ ಬಟ್ಟೆ ಮೇಲೆ ಬಿದ್ರೂ ಹರಿಯೋದು ಬಟ್ಟೆನೇ ಅಂತ ಹಂಗೆ ಆಗ್ಬಾರ್ದಲ್ಲ ಅತ್ತೆ. ನಾನು ಅದಕ್ಕೆ ಅವಳು ನನ್ನ ತಂಗಿ ಸಮಾನ. ಅವಳು ನನ್ನ ಜೊತೆ ಎಷ್ಟೇ ಜಗಳ ಮಾಡಲಿ, ಕದನ ಮಾಡಲಿ, ಅದನ್ನು ನಾನು ಅವಳನ್ನ ಪ್ರೀತಿಯಿಂದನೇ ನೋಡ್ತೀನಿ. ಪ್ಲೀಸ್ ಅತ್ತೆ, ಹೋಗಿ ಒಂದ್ಸಲ ವಿಚಾರಿಸಿ. ಏನ ನಿಂದು ಸುಮ್ಮನೆ ಅದನಂತ ಹೇಳ್ಕೆಸ ನನ್ನ ಮಗಳ ಮೇಲೆ, ಅದು ನಾನು ಹಡದ ಮಗಳ ಮೇಲೆ ಅನುಮಾನ ಪಡತ್ತೀನ? ನಾನು ಎಷ್ಟು ಪವಿತ್ರವಾಗಿದ್ದೇನೋ ಅಷ್ಟು ಪವಿತ್ರವಾಗಿ ನನ್ನ ಮಗಳು ಇರ್ತಾಳೆ. ಆಕೆ ನನ್ನ ಮಗಳು. ಏನು ಗಂಗೆ ಮಾತೆ ಎಷ್ಟು ಪವಿತ್ರವಾಗಿರ್ತಾಳೆ. ಅಕ್ಕಿ ಬಗ್ಗೆ ಅನುಮಾನ ಪಡೋದಾಗಲಿ, ಅಕ್ಕಿ ಬಗ್ಗೆ ನೀನು ಇಲ್ಲದ ಸಲದ ಮಾತಾಡೋದಾಗಲಿ ಮಾಡಿದ್ರೆ ಚೆನ್ನಿ, ನಾನು ಮಾತ್ರ ಸುಮ್ಮನೆ ಇರಲ್ಲ. ನೀನು ಸೊಸೆ ಅಂತಲೂ ನೋಡೋದಿಲ್ಲ. ಏನು ಇದೇ ಕಡೆ ನನ್ನ ಮಗಳು ಮೊದಲೇ ದಪ್ಪ ಅದಾಳ, ಅವಳು ಇನ್ನೊಂಚೂರು ದಪ್ಪ ಆಗಿ ಕೆನ್ನೆಗಳೆಲ್ಲ ಊದ್ಕೊಂಡವು, ಅವಳ ಮೇಲೆ ಅನುಮಾನ ಪಡಕತ್ತೀಯ. ಇದ್ದೇ ಲಾಸ್ಟ್ ನೋಡು, ನನ್ನ ಮಗಳ ವಿಷಯಕ್ಕೆ ನೀ ಏನಾದರೂ ಹೋದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಅತ್ತಿ ಅನುಮಾನ ಪಡತಿಲ್ರಿ, ಅದು ನನಗೆ ಅದು ಹಂಗೆ ಅನಿಸ್ತಾ ಇದೆ. ನೀವು ಒಂದ್ಸಲ ವಿಚಾರಿಸ್ರಿ ಅತ್ತಿ, ನಾಳೆ ಏನಾದರೂ ಆದ ಹೆಚ್ಚು ಕಮ್ಮಿ ಆದಮೇಲೆ ನೀವು ನೋವು ಪಡೋದು ನನಗಿಷ್ಟ ಇಲ್ಲ. ನನ್ನ ಮಗಳ ಬಗ್ಗೆ ನನಗೆ ತಿಳ್ಸಕ್ಕೆ ನೀ ಬರಬೇಡೇನ? ನೀನೇನೋ ನನ್ನ ಮಗಳು ಇಷ್ಟು ದಿನ ಅಂತಿದ್ಲು, ವೈನಿ ನಂಗೆ ಸೇರಂಗಿಲ್ಲ, ವೈನಿ ನಂಗೆ ಇದನ್ನ ಮಾಡಲ್ಲ ಅಂತೇಳಿ. ನಾನು ನನ್ನ ಮಗಳು ಹುಡುಗ ಬುದ್ಧಿ ಯಾಕೆ ಹಂಗೆ ಮಾಡ್ತಾಳ ಅಂತ ನಾನು ಅನ್ಕೊಂಡ್ರೆ ನಿನಗೆ ಆಕೆ ಮೇಲೆ ಕೆಂಡದಂಗೆ ಕೋಪ ಐತಲ್ಲ, ಐತಲ್ಲೇ, ಮಾಡು ಮಾಡು. ಅತ್ತಿ ಅದು ಅಯ್ಯೋ, ಒಂದು ವಿಷಯ, ನೀನೇನೋ ವಾಷಿಂಗ್ ಮಿಷಿನ್ ತಂದೆ, ಒಡವೆ ಮಾಡಿಸ್ಕೊಂಡು ಬಂದೆ, ರೇಷ್ಮೆ ಸೀರೆ ತಂದೀನಿ ಅಂತ ಬಂದು ಇಲ್ಲಿ ಎಲ್ಲರ ಮೇಲೆ ಅಧಿಕಾರ ಚಲಾಯಿಸ್ಕೊಂತ ನಿನ್ನ ಹಿರೇತನ ಮಾಡಕ್ಕೆ ಬಂದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನಿಂದ ನೀನು ನೋಡ್ಕೊ. ಮದುವೆಗೆ ಒಂದು ವರ್ಷ ಆಗಕ್ಕೆ ಬಂತು, ಇನ್ನೂ ಹೊಟ್ಟೆಲಿ ಒಂದು ಕಳವಿಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡ್ತಾಳೆ. ನಾನು ಅತ್ತೆ ಚಲೋದು ಕೇಳಿದೆ. ಅತ್ತೆ ನಿಮ್ಗೆ ಗೊತ್ತಿಲ್ಲ, ನಮ್ಮ ಮನೇಲೂ ಹಿಂಗೆ ಆಗಿತ್ತು, ಅದು ನಮ್ಮ ಫ್ರೆಂಡ್ದೆ, ಅದಕ್ಕೆ ನಾನು ಹೇಳ್ತಾ ಇರೋದು. ಅತ್ತೆ ಒಂದ್ಸಲ ನಿಮ್ಮ ಮಗಳ ಬಗ್ಗೆ ಗಮನ ಕೊಡಿ ಅತ್ತೆ. ನನ್ನ ಮೇಗಿನ ಸಿಟ್ಟಿಗೆ ನಿಮ್ಮ ಮಗಳನ್ನ ನೋಡದೆ ಹೋದರೆ ನಾಳೆ ಮುಂದೆ ಅಪಾಯ ಇದ್ದಿತ್ತು ಅಂತ ನಂಗೆ ಅನಿಸ್ತದೆ. ನನಗೆ ಅಂದ್ರಲ್ಲ ಅತ್ತೆ, ಇರಲಿ ಬಿಡಿ. ಇನ್ನು ನಿಮ್ಮ ಮಗಳ ವಿಷಯಕ್ಕೆ ಹೋದರೆ ನನ್ನ ಚಪ್ಪಲಿ ತೊಗೊಂಡು ನಾನೇ ಹುಡ್ಕೋತೀನಿ, ಅವಳ ವಿಷಯಕ್ಕೆ ಹೋಗಲ್ಲ ನಾನು.